ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ವರಚಿತ kavana vachana ಕಾಶಿಯ ಈಶ. ಕಾಶಿಯ ಈಶ ಜಗದ ಕ್ಲೇಶವ ಕಳೆವರೆ ಕಾಶಿಯ ಜನಕ್ಕೆ ಕ್ಲೇಶವೇಕೆ? ಕಾ ದೇಹವೇ ದೇಗುಲ ಮನೆಯೇ ಕಾಶಿ ಒಳಗಿಪ್ಪಾತನೇ ಈಶನೆಂದರಿದಾತಂಗೆ ಕ್ಲೇಶವು ಎಲ್ಲಿಯದೋ? ಕಾಶಿಯ ಈಶ ಜಗದ ಕ್ಲೇಶವ ಕಳೆವರೆ ಕಾಶಿಯ ಜನಕ್ಕೆ ಕ್ಲೇಶವೇಕೆ? ದೇಹವೇ ದೇಗುಲ ಮನೆಯೇ ಕಾಶಿ ಒಳಗಿಪ್ಪಾತನೇ ಈಶನೆಂದರಿದಾತಂಗೆ ಕ್ಲೇಶವು ಎಲ್ಲಿಯದೋ? ಗಂಗೆ ತುಂಗೆ ಕಾವೇರಿ ಗೋದೆಯ ಮುಳುಗಿ ಕ್ಲೇಶವ ನೀಗುವರೆ ನಿತ್ಯ ಕುಡಿವ ಜಲವಿರದಿರೆ ಕ್ಲೇಶವಲ್ಲವೇ? ಹುಸಿನುಡಿ ಬಿರುನುಡಿ ದುರಾಚಾರದ ಹಲವು ದೈವಗಳ ಮೊರೆಹೊಕ್ಕಲ್ಲಿ ಕ್ಲೇಶವು ಲೇಪವಪ್ಪುದು. ಗಂಗೆ ತುಂಗೆ ಕಾವೇರಿ ಗೋದೆಯ ಮುಳುಗಿ ಕ್ಲೇಶವ ನೀಗುವರೆ ನಿತ್ಯ ಕುಡಿವ ಜಲವಿರದಿರೆ ಕ್ಲೇಶವಲ್ಲವೇ? ಹುಸಿನುಡಿ ಬಿರುನುಡಿ ದುರಾಚಾರದವ ಹಲವು ದೈವಗಳ ಮೊರೆಹೊಕ್ಕಲ್ಲಿ ಕ್ಲೇಶವು ಲೇಪವಪ್ಪುದು. ವಂಚನೆ ಸಂಚನು ಮಾಡುವ ಜನಗಳು ಕ್ಲೇಶವ ಕಳೆಯೇ ಈಶನ ಹಾಡಿ ಬೇಡಿದರೇನು? ಸತ್ಯದ ನುಡಿಯು ಸದಾಚಾರವು ಕ್ಲೇಶವ ಹಿಂಗಿ ಈಶನೇರುವ ವಾಹನವು. ವಂಚನೆ ಸಂಚನು ಮಾಡುವ ಜನಗಳು ಕ್ಲೇಶವ ಕಳೆಯೇ ಈಶನ ಹಾಡಿ ಬೇಡಿದರೇನು? ಸತ್ಯದ ನುಡಿಯು ಸದಾಚಾರವು ಕ್ಲೇಶವ ಹಿಂಗಿ ಈಶನೇರುವ ವಾಹನವು. ಜಗವು ತಾನಾಗಿ ತಾನು ಜಗವಾಗಿ ಮಾತು ಮುತ್ತಾಗಿರೆ ಕ್ಲೇಶವು ಲೇಷವಲ್ಲವೇ? ಕ್ಲೇಶವ ಕಳೆವ ಈಶನು ತಾನು ಒಳಹೊಕ್ಕು ನೋಡಲು ನಿತ್ಯ ಸತ್ಯದಲ್ಲಿ ಈಶನಾಗಿಪ್ಪನು. ಜಗವು ತಾನಾಗಿ ತಾನು ಜಗವಾಗಿ ಮಾತು ಮುತ್ತಾಗಿರೆ ಕ್ಲೇಶವು ಲೇಷವಲ್ಲವೇ? ಲೇ ಕ್ಲೇಶವ ಕಳೆವ ಈಶನು ತಾನು ಒಳಹೊಕ್ಕು ನೋಡಲು ನಿತ್ಯ ಸತ್ಯದಲ್ಲಿ ಈಶನಾಗಿಪ್ಪನು. ಕಾಶಿಯ ಈಶ ಜಗದ ಕ್ಲೇಶವ ಕಳೆವರೆ ಕಾಶಿಯ ಜನಕ್ಕೆ ಕ್ಲೇಶವೇಕೆ? ದೇಹವೇ ದೇಗುಲ ಮನೆಯೇ ಕಾಶಿ ಒಳಗಿಪ್ಪಾತನೇ ಈಶನೆಂದರಿದಾತಂಗೆ ಕ್ಲೇಶವು ಎಲ್ಲಿಯದೋ? ಶರಣ ಶರಣಾರ್ಥಿ.